ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಿನ್ನೆ ಹೊನ್ನಾಳಿ ಶಾಸಕ ಎಂಪಿ ರೇಣುಕಾಚಾರ್ಯ ಅವರ ಸಹೋದರನ ಪುತ್ರನ ಮೃತದೇಹ ಸಿಕ್ಕಿದೆ. ಆದ್ರೆ ಇದೀಗ ಈ ಪ್ರಕರಣ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಕಾರ್ನಲ್ಲಿ ಎರಡು ಏರ್ ಬ್ಯಾಗ್ಗಳು ಓಪನ್ ಆಗಿದ್ದು ಸಾಕಷ್ಟು ಇದು ಕೊಲೆನೋ ಅಪಘಾತನೋ ಆತ್ಮಹತ್ಯೆನೋ ಅನ್ನುವಂತ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದ್ರ ಬಗ್ಗೆ ಪೊಲೀಸರು ಏನಾದ್ರೂ ಸುಳಿವು ಕೊಟ್ಟಿದ್ದಾರಾ?
ಈಗಾಗಲೇ ತನಿಖೆ ಆರಂಭವಾಗಿದೆ ನಯನ. ಚಂದ್ರಶೇಖರ್ ಅವರ ತಂದೆ ರಮೇಶ್ ಅವರು ಕೊಟ್ಟಿರುವ ದೂರಿನ ಅನ್ವಯ ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ. ಹಾಗಾಗಿ ಈಗ ಕೊಲೆ ಆಗಿರಬಹುದಾ ಅನ್ನೋ ಆಯಾಮದ ಮೇಲೆ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಸ್ವತಃ ಶಾಸಕ ರೇಣುಕಾಚಾರ್ಯ ಅವರು ತಮ್ಮ ಸಹೋದರನ ಮಗ ಚಂದ್ರಶೇಖರ್ ಅವರ ಏನು ಶವ ಸಿಕ್ಕಿದೆ, ಇದು ಆತ್ಮಹತ್ಯೆ ಅಲ್ಲ, ಆಕ್ಸಿಡೆಂಟ್ ಅಲ್ಲ, ಇದು ಕೊಲೆ, ಒಂದು ವ್ಯವಸ್ಥಿತವಾದ ಕೊಲೆ ಅಂತ ಹೇಳಿ ಅವರೇ ಸ್ವತಃ ಆರೋಪ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಪ್ರಕರಣ ಸಹ ದಾಖಲಿಸಿಕೊಂಡಿದ್ದಾರೆ. ಕುಟುಂಬಸ್ಥರು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ಈಗ ತನಿಖೆ ಮುಂದುವರಬೇಕಾಗಿದೆ. ಆದ್ರೆ ಯಾರ ಮೇಲೆ ಅನುಮಾನ ಇದೆ ಅಂತ ಹೇಳಿ ದೂರಲ್ಲಿ ಅವರು ದಾಖಲು ಮಾಡಿಲ್ಲ. ಆದ್ರೆ ಶಾಸಕ ರೇಣುಕಾಚಾರ್ಯ ಅವರು ಇದೊಂದು ರಾಜಕೀಯ ಪ್ರೇರಿತ ದುಷ್ಕೃತ್ಯ, ಷಡ್ಯಂತ್ರ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ರಾಜಕೀಯ ಉದ್ದೇಶದಿಂದ ಕೊಲೆ ನಡೆದಿದೆ ಅಂತ ಹೇಳಿ ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾವ ದಿಕ್ಕಿನಲ್ಲಿ ಯಾವ ಸಾಕ್ಷಿಗಳನ್ನ ಆಧರಿಸಿ ತನಿಖೆಯನ್ನು ಮುಂದುವರಿಸ್ತಾರೆ ಅಂತ ಹೇಳಿ ಇನ್ನು ನೋಡ್ಬೇಕಾಗಿದೆ. ಈಗ ಇನ್ನ ಹೊನ್ನಾಳಿನಲ್ಲಿ ಈಗ ಶವ ಸಂಸ್ಕಾರ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ. ಶವ ಸಂಸ್ಕಾರ ಈಗ ಕುಂದೂರು ಗ್ರಾಮದಲ್ಲಿ ನಡೆಯುತ್ತೆ. ದಾವಣಗೆರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಶವದ ಪರೀಕ್ಷೆ ನಡೆಯಿತು, ಮರಣೋತ್ತರ ಪರೀಕ್ಷೆ. ಅದಾದ ನಂತರ ಹೊನ್ನಾಳಿಗೆ ಅವರ ಶವವನ್ನು ತೆಗೆದುಕೊಂಡು ಬಂದು ಈಗ ಅಂತಿಮ ದರ್ಶನಕ್ಕೆ ಹೊನ್ನಾಳಿ ಶಾಸಕ ರೇಣುಕಾಚಾರ್ಯ ಅವರ ನಿವಾಸದಲ್ಲೇ ವ್ಯವಸ್ಥೆ ಮಾಡಲಾಗಿದೆ. ಹಿರೇಮಠದ ಹೊರವಲಯದಲ್ಲಿ ಇರ್ತಕ್ಕಂಥ ಅವರ ನಿವಾಸ, ಅಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಬಹಳಷ್ಟು ಜನರು ಈಗಾಗಲೇ ಬಂದು ಹೋಗಿದ್ದಾರೆ. shivamogga ಸಂಸದ BV Raghavendra, Shivamogga ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ KS Eshwarappa ಅವರ ಪುತ್ರ ಕಾಂತೇಶ್ ಸೇರಿದಂತೆ shivamogga ಜಿಲ್ಲೆ ಹಾಗೂ ದಾವಣಗೆರೆ ಜಿಲ್ಲೆಯ ಹಲವು ಗಣ್ಯರು ಬಂದು ಅಂತಿಮ ದರ್ಶನ ಪಡೆದು ಶಾಸಕ MP Renukacharya ಅವರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಮೆರವಣಿಗೆ ಆರಂಭವಾಗಿ ಈ ಮೆರವಣಿಗೆ ಹೊನ್ನಾಳಿ ಪಟ್ಟಣದಾದ್ಯಂತ ಸಂಚರಿಸುತ್ತೆ. ಅಂತಿಮ ಮೆರವಣಿಗೆ, ಚಂದ್ರಶೇಖರ್ ಅವರ ಅಂತಿಮ ಮೆರವಣಿಗೆ ಏನಿದೆ ಇದು ಹೊನ್ನಾಳಿ ಪಟ್ಟಣದಾದ್ಯಂತ ಸಂಚರಿಸುತ್ತೆ. ಈ ಶವ ಈಗ ದರ್ಶನಕ್ಕೆ ಇಟ್ಟಿರೋದು ಪಾರ್ಥಿವ ಶರೀರವನ್ನ ಶಾಸಕ MP Renukacharya ಅವರ ನಿವಾಸದಲ್ಲಿ, ಆ ಮನೆ ಹಿರೇಮಠದ ಹೊರವಲಯದಲ್ಲಿದ್ದು ಅಲ್ಲಿಂದ ಮುಂದೆ ಸಾಗಿ ಹಿರೇಮಠದ ಎದುರು ಭಾಗದಲ್ಲಿ ತಿರುಗಿ ಸೀದಾ ಆ ಮರಳೋಣಿ ಅಂತಕ್ಕಂಥ ಒಂದು ರಸ್ತೆ ಇದೆ. ಆ ಮರಳೋಣಿ ರಸ್ತೆ ಮೂಲಕ ಸಾಗಿ ದುರ್ಗಿಗುಡಿ ವೃತ್ತಕ್ಕೆ ಬಂದು ಮಾರಿಕೊಪ್ಪ ರಸ್ತೆಯಲ್ಲಿ ಸಾಗಿ ನಂತರ ತುಮ್ಮಿನಕಟ್ಟೆ ರಸ್ತೆಗೆ ಬರುತ್ತೆ. ತುಮ್ಮಿನಕಟ್ಟೆ ರಸ್ತೆ ಬಂದು ಮತ್ತೆ ವಾಪಸ್ ಬಲಕ್ಕೆ ತಿರುಗಿ ಬಸ್ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಮುಂದೆ ಹೊನ್ನಾಳಿ ಬಸ್ ನಿಲ್ದಾಣದ ನಂತರ ಗೊಲ್ಲರಹಳ್ಳಿ ಹಾಗೂ ಮುಂದೆ ಹಳ್ಳಿಗಳ ಜೊತೆಗೆ ಸಾಗ್ತಾ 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 ಕುಂದೂರು ಗ್ರಾಮಕ್ಕೆ ತಲುಪುತ್ತೆ. ಕುಂದೂರು ಗ್ರಾಮದಲ್ಲಿ ರೇಣುಕಾಚಾರ್ಯ ಅವರ ತೋಟದಲ್ಲಿ ಮಧ್ಯಾಹ್ನದ ಅಷ್ಟೊತ್ತಿಗೆ ಅಂತಿಮ ಸಂಸ್ಕಾರ ನೀಡತಕ್ಕಂಥ ಸಂಭವ ಇದೆ. ಬಹುಶಃ ಒಂದು 3-4 ಗಂಟೆ ಅಷ್ಟಕ್ಕೆ ಇದು ನಡಿಬಹುದು. ಮೆರವಣಿಗೆ ಎಷ್ಟು ಸಮಯ ತಗೊಳುತ್ತೆ ಅನ್ನೋದ್ರ ಆಧಾರದ ಮೇಲೆ. ಅಲ್ಲಿ ಅವರ ಅಜ್ಜ ಅಜ್ಜಿ ಸಮಾಧಿ ಇದೆ. ಆ ಅಜ್ಜ ಅಜ್ಜಿ ಸಮಾಧಿಯ ನಡುವಿನಲ್ಲಿ ಚಂದ್ರಶೇಖರ್ ಅವರ ಸಮಾಧಿ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆ ನಡೆದಿದೆ. ಕುಂದೂರು ರೇಣುಕಾಚಾರ್ಯ ಅವರ ಸ್ವಂತವರು, ಅವರ ಸಹೋದರರು, ಅವರ ತಂದೆ ಎಲ್ಲರೂ ಸಹ ಕುಂದೂರಿನವರೇ ಅವರು. ರೇಣುಕಾಚಾರ್ಯ ಅವರು ಸುಮಾರು 12 ಜನ ಸಹೋದರರಿದ್ದಾರೆ. ಅವರೆಲ್ಲರೂ ಸೇರಿ 12 ಜನ ಸಹೋದರರು, ಅವರೆಲ್ಲರದು ಊರು ಕುಂದೂರೇ. ಈಗ ಅವರು ರೇಣುಕಾಚಾರ್ಯ ಅವರು ಉದ್ಯಮಕ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೊನ್ನಾಳಿಗೆ ಬಂದು ಸೆಟ್ಲ್ ಆದರು. ಹಾಗಾಗಿ ಅವರ ಮೂಲ ಊರು ಯಾವ್ದಿದೆ ಕುಂದೂರು, ಅಲ್ಲಿಯೇ ಚಂದ್ರಶೇಖರ್ ಅವರು ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆ ನಡೆದಿದೆ ಅಲ್ಲಿ. ಈಗ ಅಂತಿಮ ಯಾತ್ರೆ ಆರಂಭವಾಗಿ ಹೊನ್ನಾಳಿಯ ಪಟ್ಟಣದ ಪ್ರಮುಖ ಬೀದಿಗಳಲ್ಲೆಲ್ಲ ಸಂಚರಿಸಿ ನಂತರ ಹೊನ್ನಾಳಿಯಿಂದ ಕುಂದೂರುವರೆಗೆ ಬರ್ತಕ್ಕಂಥ ಎಲ್ಲಾ ಗ್ರಾಮಗಳ ಮೂಲಕ ಹಾದು ಹೋಗಿ ಕುಂದೂರನ್ನ ತಲುಪುತ್ತೆ. ಅಲ್ಲಿ ಅಂತಿಮ ಸಂಸ್ಕಾರಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಅಂತಿಮ ಸಂಸ್ಕಾರ ಏನಿದೆ ಇದು ವೀರಶೈವ ಬೇಡಜಂಗಮ ಸಂಪ್ರದಾಯದಲ್ಲಿ ನಡೆಯುತ್ತೆ ಅಂತ ಹೇಳಿ ಅವರ ಕುಟುಂಬಸ್ಥರು ಹೇಳಿದ್ದಾರೆ. ವೀರಶೈವ ಬೇಡಜಂಗಮ ಸಂಪ್ರದಾಯ ಅಂತಂದ್ರೆ ಒಂದು ಗುಂಡಿಯನ್ನ ತೆಗೆದು ಆ ಗುಂಡಿಯಲ್ಲಿ ಶವವನ್ನ ಕೂರಿಸಿ ಅಲ್ಲಿ ವಿಭೂತಿಯನ್ನ ಹಾಕಿ ಆ ವಿಭೂತಿಯಿಂದಲೇ ಸಮಾಧಿಯನ್ನ ಮುಚ್ಚಿ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಇದು. ಆ ಸಂಪ್ರದಾಯ ಪ್ರಕಾರ ಚಂದ್ರಶೇಖರ್ ಅವರ ಅಂತಿಮ ಸಂಸ್ಕಾರ ಆಗ್ತಕ್ಕಂಥ ಎಲ್ಲ ಸಿದ್ಧತೆ ನಡೆದಿದೆ ನಯನ.
ಓಕೆ, ಇದೀಗ ಈ ಪ್ರಕರಣಕ್ಕೆ ರೋಚಕ ತಿರುವು ಸಿಗುವ ಸಾಧ್ಯತೆ ಏನಾದ್ರೂ ಇದೆಯಾ? ಯಾಕಂದ್ರೆ ಇದು ಒಂದ್ ಕಡೆ ಕೊಲೆ ಅನ್ನುವ ಮಾತುಗಳು ಕೇಳಿ ಬರ್ತಿದೆ, ಇನ್ನೊಂದ್ ಕಡೆ ಇಲ್ಲ ಇದು ಅಪಘಾತ ಆಗಿರ್ಬೋದಾ ಅಥವಾ ಆತ್ಮಹತ್ಯೆ ಆಗಿರ್ಬೋದಾ ಅನ್ನುವಂತಹ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇರೋದ್ರಿಂದ ಈ ಪ್ರಕರಣಕ್ಕೆ ರೋಚಕ ತಿರುವು ಸಿಗುವ ಸಾಧ್ಯತೆ ಇದೆಯಾ?
ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ಅಂಶಗಳು ಒಂದಕ್ಕೊಂದಕ್ಕೆ ತಾಳೆ ಆಗದೆ ಇರೋದು ಪ್ರಕರಣದ ನಿಗೂಢತೆಯನ್ನ ಹೆಚ್ಚು ಮಾಡಿದೆ ನಯನ. ಈಗ ಅವರು ಚಂದ್ರಶೇಖರ್ ತುರುವನೆಯಲ್ಲಿ ಪತ್ತೆಯಾಗಿತ್ತು ಅವರ ಕಾರು, ನಂತರ ಅವರ ಕಾರು ಹೊನ್ನಾಳಿ ಮಾರ್ಗದಲ್ಲೇ ಬಂದಿದೆ. ಮೊದಲನೇ ಪ್ರಶ್ನೆ ಇಲ್ಲಿ ಬರ್ತಾ ಇರೋದೇನು ಅಂತಂದ್ರೆ, ಕಾರಿನಲ್ಲಿ shivamogga ದಲ್ಲಿ ಅವ್ರ ಜೊತೆಗೆ ಬಂದಂತ ಕಿರಣ್ ಇಳಿದ ನಂತರ ಕಾರಿನಲ್ಲಿ ಅವರೊಬ್ಬರೇ ಇದ್ರ ಇನ್ನೊಬ್ರಿದ್ರ ಅಂತ ಮೊದಲನೇದಾಗಿ ಈ ಪ್ರಶ್ನೆಗೆ ಉತ್ತರ ಬೇಕಾಗಿದೆ. ಅಲ್ಲಿ ಈಗ ಇರ್ತಕ್ಕಂಥ ಸಂದೇಹಗಳು ಮತ್ತೆ CCTV CC ಕ್ಯಾಮೆರಾದಲ್ಲಿ ದೃಶ್ಯ ಏನು ಚಿತ್ರೀಕರಣ ಆಗಿದೆ ಅದರ ಮೂಲಕ ನೋಡಿದಾಗ ಇನ್ನೊಬ್ರಿದ್ರು ಇನ್ನೊಬ್ರಿದ್ರು ಅಂತಾನೆ ಮೇಲ್ನೋಟಕ್ಕೆ ಹೇಳಲಾಗ್ತಾ ಇದೆ. ಆದ್ರೆ ಇದರ ತಾಂತ್ರಿಕವಾಗಿ ಇದರ ಪರಿಶೀಲನೆ ಮಾಡಿ ಇನ್ನೊಬ್ರಿದ್ರ CCTVಯಲ್ಲಿ ಇನ್ನೊಬ್ರು ಇರೋದು ಗೊತ್ತಾಗುತ್ತಾ ಅನ್ನೋದು ಪ್ರೂವ್ ಆಗ್ಬೇಕಾಗಿದೆ. ಈಗ ಇನ್ನೊಬ್ರು ಇದ್ರು ಅಂತ ಅಂದ್ರೆ ಅಪಘಾತ ನಡೆದ ಸಂದರ್ಭದಲ್ಲಿ ಆ ಇನ್ನೊಬ್ಬ ವ್ಯಕ್ತಿ ಎಲ್ಲಿ ಹೋದ, ಅಪಘಾತ ಆಗೋಕ್ಕಿಂತ ಮುಂಚೆನೆ ಏನಾದ್ರೂ ಇಳಿದು ಹೋದ್ನಾ ಅಥವಾ ಅಪಘಾತ ಆದ್ಮೇಲೆ ಅಲ್ಲಿಂದ ಹೋದ್ನಾ, ಈ ಪ್ರಶ್ನೆಗೆ ಉತ್ತರ ಬೇಕಾಗಿದೆ. ಇನ್ನು ಬಹಳ ಮುಖ್ಯವಾಗಿ ಕಾರು ತುಂಬಾ ವೇಗವಾಗಿ ಬಂತು, ಮಾದನಬಾವಿ ದಾಟಿ ಅರಬಗಟ್ಟೆ ಕ್ರಾಸ್ ಅನ್ನ ದಾಟಿ ವೇಗವಾಗಿ ಬಂತು ಅಂತಾನೆ ಅಂತ ಅನ್ಕೊಂಡ್ರು ಸಹ ಅಷ್ಟು ವೇಗವಾಗಿ ಬಂದ ಕಾರು ತುಂಗಾ ಮೇಲ್ದಂಡೆ ನಾಲೆಗೆ ಬೀಳುವಾಗ ಅಲ್ಲಿ ತಡೆಗೋಡೆ ಒಡೆದಿಲ್ಲ, ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಕ್ರ್ಯಾಕ್ ತರದ ಏನೋ ಒಂದು ಕಂಡಿದೆ ಬಿಟ್ರೆ ತಡೆಗೋಡೆ ಒಡೆದಿಲ್ಲ ಅದು. ಹಾಗಾಗಿ ಅದು ತುಂಗಾ ಮೇಲ್ದಂಡೆ ನಾಲೆ ಒಳಗೆ ಹೇಗೆ ಬಿತ್ತು, ಇದಕ್ಕೆ ಉತ್ತರವನ್ನ ಪೊಲೀಸರು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಬಹುಶಃ ತನಿಖೆಯನ್ನ ಮಾಡ್ತಾರೆ ಅಂತ ಅನ್ಸುತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ, ಕಾರಿನಲ್ಲಿ ಅವರ ಶವ ಹಿಂಬದಿ ಸೀಟ್ನಲ್ಲಿತ್ತು, ಹಿಂಬದಿ ಸೀಟ್ಗೆ ಹೇಗೋಯ್ತು ಅಂತ. ಮುಂಭಾಗದಲ್ಲಿ ಕೂತಿದ್ದವ್ರು ಒಬ್ರೇ ಬರ್ತಾ ಇದ್ರೆ ಆ ಕಾರು ಅಪಘಾತವಾದಾಗ ಹಿಂಬದಿ ಹೋಗಿ ಬೀಳುವಷ್ಟು ಫೋರ್ಸ್ ಇತ್ತ, ಅಥವಾ ಒಂದು ಕಾರುಗಳ ಮುಂದೆ ಹಿಂಬ ಸೀಟ್ಗಳೇನಿದಾವೆ ಆ ಸೀಟ್ಗಳು ತುಂಬಾ ಬೆಂಡಾಗಿಲ್ಲ, ಇಲ್ಲಿಂದ ಹೋಗಿ ಜಂಪ್ ಆಗಿ ಅವರ ದೇಹ ಹಿಂದಕ್ಕೆ ಹೋಗಿ ಬಿತ್ತು ಅಂತ ಹೇಳ್ತಕ್ಕಂತ ಪರಿಸ್ಥಿತಿ ಕಾರ್ನಲ್ಲಿ ಇಲ್ಲ. ಹಾಗಾದ್ರೆ ಅವ್ರು ಹಿಂಬದಿ ಸೀಟ್ನಲ್ಲೇ ಇದ್ರು ಅಂತೇಳಿ. ಇನ್ನೊಂದು ಬಹಳ ಪ್ರಮುಖವಾದ ಆರೋಪ ಏನು ಅಂದ್ರೆ, ರೇಣುಕಾಚಾರ್ಯ ಅವರು ಹೇಳಿದ್ದಾರೆ ಅವರ ಕುತ್ತಿಗೆನಲ್ಲಿ ಗಾಯ ಕಾಣ್ತಾ ಇದೆ, ಅವರನ್ನ ಕೈಯನ್ನ ಅವರ ದೇಹವನ್ನ ಬಟ್ಟೆಯಿಂದ ಕಟ್ಟಲಾಗಿದೆ, ಇದು ಒಂದು ಕೊಲೆಯೇ ಅಂತ ಹೇಳಿ ಅವ್ರು ಆರೋಪ ಮಾಡ್ತಿದ್ದಾರೆ. ಅವರನ್ನ ಕೈ ಕಾಲನ್ನ ಕಟ್ಟಿ ಹಿಂಬದಿಯಲ್ಲಿ ಮಲಗಿಸಿ ಆಮೇಲೆ ಕಾರನ್ನ ದಬ್ಬಿದ್ರು ಅಂತಂದ್ರೆ ಯಾವ ರೀತಿ ದಬ್ತಾರೆ? ಒಬ್ಬ ವ್ಯಕ್ತಿ ಅಲ್ಲಿ ಇರ್ತಕ್ಕಂಥ ಜಾಗವನ್ನ ನೋಡಿದ್ರೆ, ತುಂಗಾ ಮೇಲ್ದಂಡೆ ನಾಲೆ ಇರ್ತಕ್ಕಂಥ ಜಾಗವನ್ನ ನೋಡಿದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಆ ಕಾರನ್ನ ತುಂಗಾ ಮೇಲ್ದಂಡೆ ನಾಲೆ ಒಳಗೆ ತಳ್ಳದ ಒಬ್ಬ ವ್ಯಕ್ತಿ ಮಾಡ್ದ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಅಷ್ಟು ಸಾಮರ್ಥ್ಯ ಯಾರಿಗೂ ಇರೋದಿಲ್ಲ. ಯಾಕಂದ್ರೆ ಅಲ್ಲಿ ತಡೆಗೋಡೆ ಬ್ರೇಕ್ ಆಗಿಲ್ಲ. ತಡೆಗೋಡೆ ಬ್ರೇಕ್ ಆಗಿಲ್ಲ ಅಂತಂದ್ರೆ ಆ ನಾಲೆಯ ಪಕ್ಕದಲ್ಲಿ ಇರ್ತಕ್ಕಂಥ ಜಾಗದ ಮೂಲಕ ಅದನ್ನ ತಳ್ಳಿ ನೀರಿನೊಳಗೆ ಮುಳುಗೋಂಗ್ ಮಾಡ್ಬೇಕು. ಆದ್ರೆ ಪಕ್ಕದ ಜಾಗದಲ್ಲಿ ಗಿಡ ಗಂಟೆಗಳು ಬೆಳೆದಿದ್ದಾವೆ, ಆ ಜಾಗದಲ್ಲಿ ತಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಗಾಗಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಗಾಗಲ್ಲ ಅಂತಂದ್ರೆ ಅಲ್ಲೇ ಆದ್ರೂ ಒಬ್ರಿಗಿಂತ ಜಾಸ್ತಿ ಒಂದು 3-4 ಜನ ಆ ಜಾಗದಲ್ಲಿ ಇದ್ರ ಹಾಗಾದ್ರೆ ಯಾರು ತಳ್ಳಿದ್ರು? ಈ ಒಟ್ಟು ಘಟನೆ ಹೇಗ್ ನಡೆದಿದೆ? ಹಾಗಾಗಿ ತುಂಬಾ ಉತ್ತರ ಸಿಗಬೇಕಾದ ಪ್ರಶ್ನೆಗಳು ತುಂಬಾ ಇದೆ ಇಲ್ಲಿ. ಹೇಗೆ ಘಟನೆ ನಡೀತು, ಹೇಗೆ ಆ ಕಾರು ನೀರಲ್ಲಿ ನೀರಿದೆ, ಸಾಕಷ್ಟು ನೀರಿದೆ, ಕಾರು ಆ ನಾಲೆಗೆ ಬಿದ್ದ ನಂತರ ಆ ಕಾರು ಮುಳುಗುವಷ್ಟು ನೀರು ಅಲ್ಲಿದೆ. ಸುಮಾರು ಒಂದು 30 ಅಡಿ ಅಗಲದ, 30-40 ಅಡಿ ಅಗಲದ ನಾಲೆ ಅದು. ಆಳವೂ ಸಹ ಒಂದು 40-50 ಅಡಿ ಇರುತ್ತೆ. ಅದರಲ್ಲಿ ಅರ್ಧದಷ್ಟು ನೀರಿದೆ ಈಗ. ಯಾಕಂದ್ರೆ ಮಳೆಗಾಲ ಇನ್ನು ನೀರು ಬರ್ತಾ ಇರೋದ್ರಿಂದ ತುಂಗಾ ನಾಲೆ, ತುಂಗಾ ಮೇಲ್ದಂಡೆ ಜಲಾಶಯದಿಂದ ಈಗ ತುಂಗಾ ಮೇಲ್ದಂಡೆ ನಾಲೆಗೆ ನೀರು ಬಿಡ್ತಾ ಇದ್ದಾರೆ. ಹೆಚ್ಚುವರಿ ನೀರು ಬರ್ತಾನೆ ಇದೆ ಇನ್ನು ತುಂಗಾ ಜಲಾಶಯಕ್ಕೆ. ಈ ಹೆಚ್ಚುವರಿ ನೀರು ತುಂಗಾ ಮೇಲ್ದಂಡೆ ನಾಲೆಯ ಮೂಲಕ ಹರಿದು ಹೋಗ್ತಾನೆ ಇದೆ. ಹಾಗಾಗಿ ಈಗ ಅಕ್ಟೋಬರ್ ಎಂಡ್ ಬಂದ್ರು, ನವೆಂಬರ್ ಬಂದ್ರು ಸಹ ತುಂಗಾ ನಾಲೆಯಲ್ಲಿ ನೀರು ಹರಿತಾ ಇದೆ. ಒಂದು ಕಾರೇ ಮುಳುಗೋಗುವಷ್ಟು ನೀರು ಹರಿತಾ ಇದೆ ಅಲ್ಲಿ. ಯಾರು ತಳ್ಳಿದ್ರು, ಹೇಗೆ ಬಿತ್ತು, ಹೀಗೆ ಉತ್ತರ ಸಿಗಬೇಕಾದ ಪ್ರಶ್ನೆಗಳು ಹತ್ತಾರಿದಾವೆ. ಈಗ ಮೇಲ್ನೋಟಕ್ಕೆ ಕಾಣ್ತಕ್ಕಂತ ಸಂಗತಿಗಳನ್ನ ಒಂದಕ್ಕೊಂದಕ್ಕೆ ತಾಳೆ ಹಾಕಿ ನೋಡಿದ್ರೆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕ ಇನ್ನೊಂದು ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ. ಆ ಹಿಂದ್ಗಡೆ ಸೀಟಲ್ಲಿ ಈ ಕೂತಿದ್ದ ಅಥವಾ ಕಟ್ಟೆ ಹಾಕಿದ್ರು ಅಂತಂದ್ರೆ ಯಾರು ತಳ್ಳಿದ್ರು ಅಂತೇಳಿ. ಮತ್ತು ಆ ಗ್ಲಾಸ್, ಮುಂಭಾಗದ ಗ್ಲಾಸ್ ಹೊಡೆದಿದೆ. ಈ ಈ ವಿಧಿವಿಜ್ಞಾನ ತಜ್ಞರು ಹೇಳೋದೇನು ಅಂತಂದ್ರೆ, ಕಾರು ಮೇಲಿನಿಂದ ಕೆಳಗೆ ಬಿದ್ದಾಗ ಆ ಗ್ಲಾಸ್ ಒಡೆಯುವಂತ ಸಾಧ್ಯತೆ ಇರೋದಿಲ್ಲ. ಯಾಕಂದ್ರೆ ಆ ಕಾರ್, ಕ್ರೆಟಾ ಕಾರಿನ ವಿನ್ಯಾಸ ಹೇಗಿರುತ್ತೆ ಅಂದ್ರೆ, ಗ್ಲಾಸ್ಗೆ ನೀರು ಅಪ್ಪಳಿಸಲ್ಲ. ಮೊದಲು ಆ ಬಾನೆಟ್ ನೀರೊಳಗೆ ಬಿದ್ದ ನಂತರ ನೀರು ಸರಿದು ಜಾಗ ಮಾಡಿ ಮತ್ತೆ ನೀರು ಕಾರು ಮುಳುಗುತ್ತೆ. ಅಲ್ಲಿ ನೇರ ಗ್ಲಾಸ್ ನೀರಿಗೆ ಅಪ್ಪಳಿಸೋದಿಲ್ಲ. ಅಂತ ಸಂದರ್ಭದಲ್ಲಿ ಗ್ಲಾಸ್ ಒಡೆಯೋದಿಲ್ಲ. ಇಲ್ಲಿ ಗ್ಲಾಸ್ ಒಡೆದಿದೆ ಅಂದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಗ್ಲಾಸ್ ಅನ್ನ ಒಡೆದು ಹೊರಗೆ ಬಂದ್ರ? ಹೀಗೆ ಉತ್ತರ ಸಿಗಬೇಕಾದ ಹತ್ತಾರು ಪ್ರಶ್ನೆಗಳಿದಾವೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಬಹುಶಃ ಪೊಲೀಸರು, ಒಂದು ಸಮರ್ಥ ಪೊಲೀಸ್ ತಂಡ ಇದರ ತನಿಖೆ ಮಾಡ್ತಾ ಇದೆ. ಹೊನ್ನಾಳಿಯಲ್ಲಿ ಸುದೀರ್ಘವಾಗಿ ಕೆಲಸ ಮಾಡಿದಂತ ದೇವರಾಜ್ ಅವರು ಈಗ ಇತ್ತೀಚೆಗೆ ತಾನೇ ಅವರು ಟ್ರಾನ್ಸ್ಫರ್ ಆಗಿದ್ರು. ಅವರು ಸಹ ಈ ತನಿಖಾ ತಂಡದಲ್ಲಿ ಸೇರ್ಪಡೆ ಮಾಡಿದಾರಂತ ಮೂಲಗಳು ಹೇಳ್ತಿದ್ದಾವೆ. ಹೊನ್ನಾಳಿಯ CPI ಆದಂತ ಸಿದ್ದೇಗೌಡ ಅವರ ನೇತೃತ್ವದಲ್ಲೂ ಸಹ ತಂಡ ರಚನೆಯಾಗಿದೆ. ಕಿಡ್ನಾಪ್ ಅನ್ನೋ ಸಂದರ್ಭದಲ್ಲಿ 3 ತಂಡಗಳು ರಚನೆ ಆಗಿತ್ತು. ಈಗ ಕೊಲೆ ಅಥವಾ ಈ ಸಾವು ಏನಿದೆ, ಈ ಸಾವಿನ ತನಿಖೆಗೆ ಬೇರೆ ಬೇರೆ ರೀತಿಯ ತಂಡಗಳನ್ನ ರಚನೆ ಮಾಡಿ ಅದರ ತನಿಖೆಯನ್ನ ಮಾಡಬಹುದು. ಮತ್ತು ತಾಂತ್ರಿಕವಾಗಿ ಬಹಳಷ್ಟು ಅಂಶಗಳು ಪೊಲೀಸರಿಗೆ ನೆರವಾಗಿ ಆಗುತ್ತೆ. ಅಲ್ಲಿ ಯಾವ ಸಂದರ್ಭದವರೆಗೂ ಮೊಬೈಲ್ ಫೋನ್ ಆನ್ ಆಗಿತ್ತು, ಯಾವ ಜಾಗದಲ್ಲಿ ಸ್ವಿಚ್ ಆಫ್ ಆಯ್ತು, ಜೊತೆಗೆ ಅವ್ರ ಜೊತೆಗೆ ಯಾರ್ಯಾರಿದ್ರು, ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಆದ ಸಂದರ್ಭದಲ್ಲಿ ಹತ್ತಿರದಲ್ಲೇ ಇದ್ದಂತ ಮೊಬೈಲ್ಗಳು ಯಾವ್ದ್ಯಾವ್ದು, ಯಾವ್ಯಾವ ನಂಬರ್ ಮೊಬೈಲ್ಗಳು ಆ ಇವರ ಚಂದ್ರಶೇಖರ್ ಅವರ ನಂಬರ್ನ ಹತ್ತಿರವೇ ಇದ್ವು, ಅವುಗಳ GPS ಏನ್ ಹೇಳುತ್ತೆ, ಕಾರಿನ GPS ಏನ್ ಹೇಳುತ್ತೆ. ಆಮೇಲೆ ಬಹಳ ತಾಂತ್ರಿಕವಾಗಿ ಕಾರು ಬಿದ್ದಿದೆ, ಅದು ಮುಂಭಾಗದ ವೀಲ್ ಟರ್ನ್ ಆಗಿ ಲಾಕ್ ಆಗಿದೆ ಅಂತಂದ್ರೆ ಅದು ಯಾವ ಕಾರಣಕ್ಕಾಗಿದೆ ಅನ್ನೋದನ್ನ ಕಾರನ್ನ ಪರಿಶೀಲನೆ ಮಾಡಿದ್ರೆ ತಜ್ಞರು ಹೇಳೇ ಇರ್ತಾರೆ. ಅದು ಡಿಕ್ಕಿ ಹೊಡೆದು ಆ ತರ ಲಾಕ್ ಆಗಿದೆಯಾ, ಅಥವಾ ನಾಲಿಗೆ ಬಿದ್ದ ನಂತರ ಮುಂಭಾಗದ ಕಾರಿನ ಗಾಲಿ ಲಾಕ್ ಆಗಿದೆಯಾ, ತಿರುಗಿದೆಯಲ್ಲ, ಯಾವ ಕಾರಣಕ್ಕೆ ಅಂತ ಹೇಳಿ ತಾಂತ್ರಿಕವಾಗಿ ಪರಿಶೀಲನೆ ಮಾಡ್ಬೋದು. ಪೊಲೀಸರಿಗೂ ಸಹ ಈ ಪ್ರಕರಣವನ್ನ ಭೇದಿಸ್ಲಿಕ್ಕೆ ಸಾಕಷ್ಟು ಅಂಶಗಳು ನೆರವಾಗತ್ತೆ. ಇವೆಲ್ಲದರ ಆಧಾರದ ಮೇಲೆ ಈಗ ಉದ್ಭವ ಆಗಿರ್ತಕ್ಕಂಥ ಪ್ರಶ್ನೆಗಳು ಮತ್ತೆ ತನಿಖೆಯ ವಿವಿಧ ಹಂತದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಇವೆಲ್ಲವಕ್ಕೂ ಸಹ ಉತ್ತರ ಕಂಡುಕೊಳ್ಳುವಂತ ಪ್ರಯತ್ನವನ್ನ ಪೊಲೀಸರು ಖಂಡಿತವಾಗಿ ಮಾಡ್ತಾರೆ. ನಯನ,
ಓಕೆ, ಇದೀಗ ಕಿರಣ್ ಅವರನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಿರಣ್ ಅವರು ಕೂಡ ತಮ್ಮ ಹೇಳಿಕೆಯನ್ನ ಪದೇ ಪದೇ ಬದಲಾಯಿಸ್ತಾ ಇದ್ದಾರೆ ಅನ್ನೋದು ಕೂಡ ಪೊಲೀಸರ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಕಿರಣ್ ಒಬ್ಬ ಬುದ್ಧಿವಂತ ಯುವಕ, shivamogga ದಲ್ಲೇ ಇರ್ತಕ್ಕಂಥ ಬುದ್ಧಿವಂತ ಯುವಕ. ಆತ ತನ್ನ ಸ್ವಸಾಮರ್ಥ್ಯದಿಂದಲೇ ಕೆಲಸವನ್ನ ಪಡೆದವನು, ಸರ್ಕಾರಿ ನೌಕರಿಯನ್ನ. ಜೊತೆಗೆ ಕಿರಣ್ ಕೆಲಸವನ್ನ ಪಡಿಲಿಕ್ಕೆ ಹೈಕೋರ್ಟ್ನ ನ್ಯಾಯಾಧೀಶರ ಒಂದು ಆಶೀರ್ವಾದವೂ ಇತ್ತು. ಯಾಕಂದ್ರೆ ತುಂಬಾ ನಿರ್ಲಕ್ಷಿತ ಸಮುದಾಯ ಅಂತ ನಾವೇನ್ ಹೇಳ್ತೀವಿ, ಆ ತುಂಬಾ ನಿರ್ಲಕ್ಷಿತ ಸಮುದಾಯ ಮತ್ತೆ ಶೋಷಣೆಗೆ ಒಳಗಾದಂತ ಸಮುದಾಯದ ವ್ಯಕ್ತಿ ಆಗಿರೋದ್ರಿಂದ ಅವರಿಗೆ ಎಲ್ಲರ ಆಶೀರ್ವಾದ ಇತ್ತು. ಮತ್ತೆ ಬಹಳ ವಿಶೇಷ ಅಂತಂದ್ರೆ ಕರ್ನಾಟಕದಲ್ಲಿ ಈ ರೀತಿಯಾದಂತ ಒಬ್ಬ ವ್ಯಕ್ತಿ ಕೆಲಸವನ್ನ ಪಡೆದಿದ್ದು, ಅದು ಹೈಕೋರ್ಟ್ ನಲ್ಲಿ ಅಂತ ಸಮುದಾಯದ ಸಮುದಾಯದ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಈತ ಭಾಗಿಯಾಗಿ ಆತ ತನ್ನ ಬುದ್ಧಿ ಸಾಮರ್ಥ್ಯನ ತೋರಿಸಿದಾಗ ಹೈಕೋರ್ಟ್ ನ ನ್ಯಾಯಾಧೀಶರು, ನ್ಯಾಯಾಂಗ ಇಲಾಖೆ ಆತನಿಗೆ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳಿ ಆತನಿಗೆ ಒಂದು ಕೆಲಸವನ್ನು ಕೊಡಿಸಿದಂತ ವ್ಯಕ್ತಿ ಕಿರಣ್. ಹಾಗಾಗಿ ಆತನ ಬಗ್ಗೆ ಇದುವರೆಗೂ shivamogga ದ ಜನರು ಅಥವಾ ಗೊತ್ತಿರತಕ್ಕಂಥ ವ್ಯಕ್ತಿಗಳು ಯಾರು ಕಿರಣ್ ಬಗ್ಗೆ ಬೇರೆ ತರ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಬ್ಬ ಬುದ್ಧಿವಂತ ವ್ಯಕ್ತಿ, ಒಬ್ಬ ತುಂಬಾ ಚುರುಕಾದ ಯುವಕ ಅನ್ನೋಂಥ ಅಭಿಪ್ರಾಯ ಮಾತ್ರ ಎಲ್ಲರಲ್ಲೂ ಇತ್ತು. ಮತ್ತೆ ಧೈರ್ಯ ಇದೆ ಕಿರಣ್ಗೆ. ಹತ್ರ ನೋಡಿದ್ರೆ ಆತ ಎಂತದೇ ಸಿಚುವೇಶನ್ ಆದ್ರೂ ತನ್ನದೇ ಸಮುದಾಯ, ತನ್ನದೇ ಸ್ಥಿತಿಯಲ್ಲಿರ್ತಕ್ಕಂಥ ತನ್ನದೇ ಸಮುದಾಯದ ಬೇರೆಯವರಿಗೆ ಇರೋದಕ್ಕಿಂತ ಹೆಚ್ಚು ಧೈರ್ಯವನ್ನ ತೋರಿಸ್ತಾನೆ, ಹೆಚ್ಚು ಮುನ್ನುಗ್ಗುವ ಛಲವೂ ಸಹ ಅವನಿಗಿದೆ ಅನ್ನೋದು shivamogga ದಲ್ಲಿ ಆತನಿಗೆ ಗೊತ್ತಿರೋಲ್ಲ. ಕಿರಣ್ ಯಾರು ಅಂತ ಗೊತ್ತು. ಆದ್ರೆ ಕಿರಣ್ಗೆ ವಿನಯ್ ಗುರೂಜಿ ಅವರು ಗುರುಗಳು ಅಂತ ಒಪ್ಕೊಂಡಿದ್ದಾನೆ, ಅವರ ಸಂಪರ್ಕ ಇದೆ. ಅವಾಗವಾಗ ಗುರುಗಳ ಹತ್ರ ಹೋಗಿ ಅವರ ಆಶೀರ್ವಾದನ ಪಡೆಯೋದು, ಆ ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸೋದನ್ನ ನಿರಂತರವಾಗಿ ಮಾಡ್ತಾ ಇದ್ದ ಅನ್ನೋದು ಮಾಹಿತಿ. ಅಷ್ಟೇ ಅಲ್ಲ, ಕಿರಣ್ ವಿನಯ್ ಗುರೂಜಿ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ಯಾರೇ ಆಸಕ್ತಿಯನ್ನ, ಇಚ್ಛೆಯನ್ನ ವ್ಯಕ್ತಪಡಿಸಿದ್ರೆ ಆತ ಅವರಿಗೆ ಅವರ ಮತ್ತು ವಿನಯ್ ಗುರೂಜಿ ಅವರ ಮಧ್ಯೆ ಸಂಪರ್ಕದ ಕೊಂಡಿಯಾಗಿ ನಿಂತು ಸಮಯ ನಿಗದಿ ಮಾಡೋದನ್ನ, ಅವರಿಗೆ ಅಲ್ಲಿ ಕರ್ಕೊಂಡು ಹೋಗೋದನ್ನ, ಸ್ವತಃ ತಾನೇ ಅವ್ರ ಜೊತೆಗೆ ಹೋಗೋದನ್ನ ಮಾಡ್ತಾ ಇದ್ದಂತ ವ್ಯಕ್ತಿ ಕಿರಣ್. ಆತ ಒಬ್ರಿಗೆ ಇಬ್ಬರಿಗೆ ಅಲ್ಲ ಕರ್ಕೊಂಡು ಹೋಗಿರೋದು, ಚಂದ್ರಶೇಖರ್ ಮೊದಲನೇ ವ್ಯಕ್ತಿ ಅಲ್ಲ. ವಿನಯ್ ಗುರುಜಿ ಅವರ ಬಳಿ ಕರ್ಕೊಂಡೋಗಿ ಅವರ ಆಶೀರ್ವಾದವನ್ನ ಕೊಡಿಸಿದಂತ, ಆತ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಂತ ವ್ಯಕ್ತಿ ಚಂದ್ರಶೇಖರ್ ಮೊದಲನೇ. ಬಹಳಷ್ಟು ಜನ, shivamogga ದ ಬಹಳಷ್ಟು ಜನ, ಮತ್ತೆ shivamogga ಮಾತ್ರ ಅಲ್ಲದೆ ಸುತ್ತಮುತ್ತ ಇರ್ತಕ್ಕಂಥ ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಲವರು ಕಿರಣ್ ಸಂಪರ್ಕದ ಮೂಲಕ ವಿನಯ್ ಗುರುಜಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಏನ್ ಕೇಳ್ಬೇಕಾಗಿರುತ್ತೋ, ಧಾರ್ಮಿಕವಾಗಿ ಏನ್ ಮಾತಾಡ್ಬೇಕಾಗಿರುತ್ತೋ, ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಏನ್ ಮಾತಾಡ್ತಾರೆ ಅಂದ್ರೆ ನಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ, ಮುಂದೆ ನಮ್ಮ ಸ್ಥಿತಿಗತಿ ಹೇಗಿದೆ, ಭವಿಷ್ಯ ಹೇಗಿದೆ ಅನ್ನೋದನ್ನ ಕೇಳಲಿಕ್ಕೆ ವಿನಯ್ ಗುರುಜಿ ಅವ್ರ ಹತ್ರ ಹೋಗ್ತಾರೆ. ಆ ರೀತಿ ಹಲವರ ಸಂಪರ್ಕವನ್ನ ಕಿರಣ್ ಮಾಡ್ಕೊಟ್ಟಿದ್ದ ಹೌದು. shivamogga ದಲ್ಲೂ ಬಹಳಷ್ಟು ಜನ ಕಿರಣ್ ಸಂಪರ್ಕದಿಂದ ವಿನಯ್ ಗುರುಜಿ ಹತ್ರ ಹೋಗಿದ್ದಾರೆ, ಬೇರೆ ಬೇರೆ ಊರಿನವರು ಹೋಗಿದ್ದಾರೆ. ಅವ್ರ ಜೊತೆಗೇನೆ ಕಿರಣ್ ಹೋಗಿ ಬಂದಂತ ಉದಾಹರಣೆಗಳು ಸಹ ನೂರಾರು ಸಾವಿರಾರು ಸಿಗುತ್ತೆ. ಆದ್ರೆ ಚಂದ್ರಶೇಖರ್ ಈ ಪ್ರಕರಣ ಇದೆ, ನಿರ್ದಿಷ್ಟವಾಗಿ ಈ ಪ್ರಕರಣದಲ್ಲಿ ಏನಾಯ್ತು ಅನ್ನೋದನ್ನ ಕಿರಣ್ಣೇ ಹೇಳ್ಬೇಕು. ಬಹಳಷ್ಟು ಹೊತ್ತು ಇಂಥ ಸಂದರ್ಭದಲ್ಲಿ ಸಂಜೆ 7:30ಯಿಂದ ರಾತ್ರಿ ಆಲ್ಮೋಸ್ಟ್ ಒಂದು 10 ಗಂಟೆ 10:30ವರೆಗೂ ಕಿರಣ್ ಚಂದ್ರಶೇಖರ್ ಜೊತೆ ಇದ್ದ ಅಂತ ಅಂದ್ರೆ ಆತನೇ ಹೇಳ್ಬೇಕು ಆ ಸಂದರ್ಭದಲ್ಲಿ ಏನಾಯ್ತು, ವಿನಯ್ ಗುರುಜಿ ಅವರು ಭೇಟಿ ಮಾಡಿದ ನಂತರ ಏನಾಯ್ತು, ವಾಪಸ್ ಬರೋಕ್ರೆ ಏನಾಯ್ತು, ಆತನೇ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ಆತನ ನಿಜವಾದ ಹೇಳಿಕೆ ಯಾವುದು, ಆತ ಸುಳ್ಳು ಹೇಳಿಕೆ ಯಾವುದು, ಆತ ದಾರಿ ತಪ್ಪಲಿಕ್ಕೆ ನಿಂತಿರ್ತಕ್ಕಂಥ ಹೇಳಿಕೆ ಯಾವುದು ಅನ್ನೋದು ಪೊಲೀಸರಿಗೆ ಅರ್ಥ ಆಗುತ್ತೆ. ಇಂಥ ನೂರಾರು ಸಾವಿರಾರು ತನಿಖೆಗಳನ್ನ ಪೊಲೀಸರು ಮಾಡಿದ್ದಾರೆ, ಎಲ್ಲವನ್ನು ಭೇದಿಸಿದ್ದಾರೆ. ಹಾಗಾಗಿ ಆತ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರೆ ಕಿರಣ್ಗೆ ತೊಂದರೆ ಆಗುತ್ತೆ. ನಿಜವಾಗ್ಲೂ ವಾಸ್ತವವಾಗಿ ಅಲ್ಲಿ ನಡೆದಿದ್ದೇನು ಅನ್ನೋದನ್ನ ಪೊಲೀಸರಿಗೆ ಹೇಳಿದ್ರೆ ಪೊಲೀಸರಿಗೆ ಈ ತನಿಖೆಯಲ್ಲಿ ಸಹಕಾರಿ ಆಗುತ್ತೆ.
ಆತ ಈಗ ದಾರಿ ತಪ್ಪತಕ್ಕಂತ ಹೇಳಿಕೆಗಳನ್ನ ಹೇಳ್ತಾ ಇರೋದು ಅಥವಾ ಅವನು ಹೇಳಿದ ಅಂಶಗಳಿಗೂ ಮತ್ತೆ ಇಲ್ಲಿರುವಂತ ಕೆಲವು ಅಂಶಗಳಿಗೂ ತಾಳೆ ಆಗದೆ ಇರೋದು ತನಿಖೆಯ ಒಂದು ಹಂತದಲ್ಲಿ ಸಹಜ ಅಂತ ಅನಿಸ್ಬೋದು. ಆದ್ರೆ ಆ ತಾಳೆ ಆಗುತ್ತಾ ಹೇಗೆ ಅನ್ನೋದು ಪೊಲೀಸರ ತನಿಖೆ ಸಂಪೂರ್ಣ ಆದ ನಂತರ ಗೊತ್ತಾಗಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಹೊನ್ನಾಳಿ ಚಂದ್ರಶೇಖರ್ ಅವರೇ.